ರತ್ನಕ ಬಾ ಊಟ ಮಾಡು. ಇಲ್ಲಕ್ಕ ಸುಮ್ಕಿರವ, ಏನು ಮಾಡ್ರು ಬಿಡ್ನಿಲ್ಲ. ಗಂಗೆ ಮನೆಗೆ ಹೋಗಿನ, ಗಂಗಕ್ಕನ ಮನೆಗೆ ಕಾರ್ಡ್ ಕೊಡಕ್ಕೆ ಅಂತ. ಅವ ಅಕ್ಕ ಏನು ಮಾಡ್ರು ಬಿಡ್ನಿಲ್ಲ. ಮಳೆ ಹುಳಿ ಕಾಳು ಸಾರು ಮಾಡಿ ಇಟ್ಟು ಮಾಡ್ಕೊಂಡು ಉಂಟ ಕುಂತಿದ್ದ. ನಾನು ಹೋದ್ನಲ್ಲ, ಬನ್ನಿ ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಕೈಗೆ ನೀರು ಕೊಟ್ಟು ಉಣಕಿತ್ತು. ಆಗ ಊಟ ಮಾಡ್ಬಿಟ್ಟು ಬಂದೆ ಕತೆ. ಏನು ಬೇಡ ಸುಮ್ಕಿರು. ಓದೋತವೆಲ್ಲ ಕಾಪಿ ಟೀಯ ಕುಡ್ದು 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 ಸಾಕಾದಂಗೆ ಆಗದೆ ಕಣೆ ಸದಿ. ಊರ್ಗೆ ಹೋಗ್ಬಿಟ್ಟು ಬಂದ? ಹ್ಞೂ ಹೋಗಿದ್ದೆ ಕಣವ. ಅಲ್ಲಿ ಕೆಂಪಕ್ಕವ್ರು ಕೊಡ್ಬೇಕಾಗಿತ್ತಲ್ಲ, ಅಲ್ಲಿಗೆ ಕೊಟ್ಬಿಟ್ಟು ಆಮೇಲೆ ಗಂಗೆ ಅಕ್ಕನಿಗೆ ಎಲ್ಲಾರು ಕೊಟ್ಬಿಟ್ಟು ಬಂದೆ. ಎಲ್ಲ ಮುಗಿತ ಕಂಪ್ಲೀಟ್ ಆಗಿ? ಹ್ಞೂ ಎಲ್ಲ ತಕೋ ಆಯ್ತು ಒಟ್ಟಿಗೆ, ಇನ್ನೇನು ಇಲ್ಲ. ಬನ್ನಿ ಬಕ್ಕ ರತ್ನಕ ಮನೆಗೆ. ಯಾಕವ ಬೀಗ್ತಿ ನೋಡಕ್ ಬಂದೆ ಬಿಟ್ಟೆ. ಅಯ್ಯೋ ಬತ್ತೀನಿ ಸುಮ್ಕಿರವ ಪದ್ಮ. ಅಕ್ಕ ನಡಿ ಮನೆಗೆ ನಡ್ರಿ, ಟೀಗಿ ಕುಡ್ದುಟ್ಟೋಗಿರಿ. ಇಲ್ಲ ಕತೆ ಬತ್ತೀನಿ, ನಿಮ್ಮ ಮನೆಗೆ ಹೋಗಿದ್ದೆ ಕಣವ. ಗಂಗೆ ಅದಕ್ಕೆ ಬಿಸಿಟ್ ಮಾಡಿ ಕೊಟ್ರು, ಊಟ ಮಾಡ್ಕೊ ಬಂದೆ. ಸ್ಕೂಟ್ ಗಿಟ್ರೆ ಬಂದ್ಬಿಡ್ಬೇಕಾಗಿತ್ತು ಕನಕ. ಅಯ್ಯೋವ ನಾನು ಯಾರ ತಾವ ಸ್ಕೂಟ್ರ್ ಇಸ್ಕೊಟ್ನ ಇವ್ರಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಯಾರೋ ಕೊಟ್ಟರು. ಅವ್ರನ್ನ ಅತ್ತಾಗೆಲ್ಲ ದೂರ ದೂರ ದೂರ್ಗೆ ಅವ್ರನ್ನ ಕಳಿಸ್ದೆ. ಇನ್ನು ನಮಗೆ ಗೊತ್ತಿರೋ ಜಾಗಕ್ಕೆ ಇನ್ನು ನಾನು ಎಲ್ಲಿಗೂ ಹೋಗ್ಲಿಲ್ಲ. ನನ್ನ ಆದ್ನೇವ್ರಿಗೆ ಈಗ ಹೋಗ್ಬೇಕು. ಇನ್ನು ಊರಿಗೆ ಹೋಗಿದೆ, ಇಲ್ಲಿಗೆ ನನ್ನ ಆದ್ನೇವ್ರಿಗೆ ಅಷ್ಟೇ. ಮತ್ತೆ ಇತ್ತ? ಹ್ಞೂ ಇತ್ತಲ್ಲ, ಇತ್ತು ಇತ್ತು. ಅಯ್ಯೋ ನಾವು ಹೋಗಿ ಬಟ್ಟೆ ತಗೊಂಡು ಮಗಿಗೆ ಬಟ್ಟೆನೂ ಅವಳಿಗೂ ಗಂಗೆ ಅತ್ತಿಗೆಗೂ ಬಟ್ಟೆ ಕೊಟ್ಟು ಬರಬೇಕು. ಕಮ್ಲಿಗೆ ತಂದಿದೀಯಾ? ಅಯ್ಯೋ ಅಕ್ಕ ಸುಮ್ಮನಿರು, ನನಗೆ ಒಂಥರ ಹೇಳಕ್ಕೆ ಬೇಜಾರಾಯ್ತದೆ ಕನಕ. ನಾನಂತೇವ್ನಿ ಈಗ ಗಂಗೆ ಅತ್ತಿಗೆ ಕೊಟ್ಬಿಟ್ಟು ಕಮ್ಲಿ ಅತ್ತಿಗೆ ಕೊಡ್ಲಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ ಎಸದಕ್ಕ ಹೇಳಿ ನೀನೇ ನೋಡು. ಅವ್ರ ತವರ ದುಡ್ಡದೆ ಅನ್ಕೊಂಡು ಅವ್ರು ಕೊಟ್ಟವ್ರೆ ನಮಗೆ ಏನು ತರ್ನಿವರ ಅಂತ ಬೇಜಾರು ಮಾಡ್ಕೊಂಡಳು ಮಾಡ್ಕೊಳಕಿಲ್ವ ಈಗ ನಮ್ಮ ಕಮ್ಲಿ ಅತ್ತಿಗೆ. ಅವ್ವ ನನ್ನ ಮಾತು ಕೇಳು ಪದ್ಮ, ಈಗ ನೀನು ಅವಳಿಗೊಂಥರ ಇವಳಿಗೊಂಥರ ಮಾಡಬೇಡ. ತಂದ್ರೆ ಇಬ್ರಿಗೂ ತಗೊಂಡೋಗಿ ಕೊಡು, ತರ್ನಿಲ್ಲ ಅಂದರೆ ಇಬ್ರಿಗೂ ಬೇಡ. ಇನ್ನೇನು ಒಬ್ರು ಕೊಡೋದು ಒಬ್ರು ಕೊಡ್ನಿಲ್ಲ ಅಂದಾಗ ಹೆಂಗ ಅನಿಸ್ತದೆ ಹೇಳು? ಅವ ಅವ್ರಿಗೆ ಮಾತ್ರ ಬೇಕಾಗಿತ್ತು ಅಂತ ಅವ್ರು ಕೊಟ್ಕೊಂಡ್ರು, ನಮ್ಗೆ ಕೊಡ್ನಿಲ್ಲ ಅನ್ಕೊಳಕ್ಕಿಲ್ವ? ಅದಕ್ಕೆ ಯಾಕ ಹೆಂಗೆ ಮಾಡೋದು ಅಂತ ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕನಕ. ನನ್ನ ಮಾತು ಕೇಳು ಪದ್ಮ, ಯತ್ನೆ ಮಾಡೋಂಥದ್ದು ಏನೂ ಇಲ್ಲ ಸರಿಯಾ? ಸುಮ್ಮನೆ ನೀನು ಇಬ್ರಿಗೂ ತೊಂದರೆ ತಕಬಾ, ತರ್ನಿಲ್ಲ ಅಂದ್ರೆ ಒಬ್ರಿಗೂ ಬೇಡ. ಅಯ್ಯೋ ಅಕ್ಕ ಇದೇ ಮದುವೆ ಮದುವೆ ಎಸದಕ್ಕ ಮಾಡ್ನಿಲ್ಲ ಮುಟ್ನಿಲ್ಲ ಅಂದರೆ ಹೆಂಗಕ್ಕ ಹೆಂಗದದು ಹೇಳಿ ನೀನು. ಹೋದ್ರು ಹೋಲಿ ತಂದ್ಬಿಡ್ತೀನಿ ಅವಳಿಗೂ ಅಂತ ನಾನು ಅಂತೇವ್ನಿ. ಇವರು ಅವಳನ್ನ ಅವಳಿಗೆ ಏನು ಮಾಡಕ್ಕೆ ತಂದೀಯ ನೀನು, ಬೇಡ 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 ಅಂತ ಕುಂತವ್ರೆ. ನಿಮ್ಮ ತಮ್ಮ ಏನು ಮಾಡೋದ ಗೊತ್ತಾಯ್ತಿಲ್ಲ. ತಕ ಬಂದರೆ ಇಬ್ರಿಗೂ ತಕಬ, ಇಲ್ಲ ತರಬೇಡ ಅನ್ನು. ಅದೇ ಹಾಕ್ಬೇಕು, ಅವಳು ಬೇಜಾರಾಕಿಲ್ವಾ? ಅದಕ್ಕೆ ಏನು ಮಾಡೋದು ಅಂತ ಯತ್ನೆ ಮಾಡ್ತಾ ಕುಂತೀವಿ. ಹಂಗುವೆ ಚಿನ್ನುಗೂ ಚಿನ್ನು ಗಂಡಂಗುವೆ ತಕ ಬಂದ್ಬಿಡೋದ ತಗೆ. ಈಗ ಅದೇ ಹಾಕ್ಬೇಕು ಅತ್ತಾಗೆ ತಂದ್ಬಿಡೋದ, ಇನ್ನು ಯಾರಿಗೆ ತರಬೇಕು ಅಂದ್ಬಿಟ್ಟು ಹಂಗೆ ಅಂತೀವಿ ಯಾಕ. ಇವರು ಅವಳಿಗೂ ಬೇಡ ಇಮ್ ಕಂಬ್ಳಿಗೂ ಬೇಡ, ತಂದ್ರೆ ಗಂಗೆ ಹಾಕೊಂಡ್ಗೆ ತರೋದ ಅಂತ ಕುಂತವ್ರೆ. ಹಂಗೆ ಆದದ. ಅವೆಲ್ಲ ಚೆನ್ನಾಗಿ ಬರೋಕಿಲ್ಲ ಕಣ್ಮಗ, ಅವೆಲ್ಲ ಸರ್ ಬರೋಕಿಲ್ಲ. ತಂದರೆ ಎಲ್ಲರೂ ತಕ ಬನ್ನಿ, ತರ್ಲಿಲ್ಲ ಅಂದ್ರೆ ಒಬ್ರಿಗೂ ಬೇಡ. ಹಿಂಗಂತದಲ್ಲ ಅನ್ಕೋಬೇಡ ನೀನು. ಅಯ್ಯೋ ಒಬ್ರಿಗೊಂಥರ ಒಬ್ರಿಗೊಂಥರ ಹಂಗೆ ಮಾಡಾರ ಹೋಗು ಪದ್ಮ, ಹಂಗೆಲ್ಲ ಚಂದ್ವಾ. ಅದಕ್ಕೆ ಹೇಳಿವ್ನಿ ಅತ್ತ ತಂದ್ಬಿಡೋದ ಅತ್ತಾಗ ಇಬ್ರಿಗೂ ಅಂದ್ಬಿಟ್ಟು. ಉಂಕನ ಅಷ್ಟು ಮಾಡು, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಬಾರ್ದು, ಹಂಗೆ ತಂದ್ಬಿಡು ಅತ್ತಾಗೆ. ಯಾವಾಗ ಹೋದಿರಿ ಲಗ್ನ ಪತ್ರಿಕೆ ಕೊಡೋಕ್ಕೆ? ಹೋಗ್ಬೇಕಾಗಿತ್ತು, ನೋಡ್ತೀನಿ 4 ಗಂಟೆ ಮೇಲೆ ಸೀರೆ ಗೀರೆ ಅಂತ ತಂದು ಮಡ್ಗಿವ್ನಿ ಯಾಕ. ನಿನಗೆ ಅದು ಯಾವ್ದು ಬೇಕು ಎತ್ಕೊ ನೀನು. ಹೋಗು ಬೇಡ ಕತ್ತೆ, ಇಲ್ಲಿ ಇವರು ತಂದರೆ ನೀವೇ ತಂದು ತಕ ಬನ್ನಿ ಅಂತ ಹೇಳಿದ್ನ ನಾನು. ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ಸರಿ? ಅಯ್ಯೋ ಯಾಕಕ್ಕ ತರಬೇಡ್ದ? ಸರಿ ಬಿಡು, ತೋರಾಕಿದೀಯೇ ಇಷ್ಟೆಲ್ಲ ಓಡಾಡ್ಕೊಂಡ್ ಮಾಡ್ತಾ ಇದ್ದೀರಿ, ಯಾಕೆ ಬಟ್ಟೆ ತರಬೇಡ್ದ? ಸರಿ ಬಿಡು. ಅಯ್ಯೋ ಹೋಗ್ ಮಗ, ಎಂತ ಬಟ್ಟೆ ತಂದು ಏನಿರೋ ಬೀರು ತುಂಬ ಸೀರೆಗಳವೆ, ಅವನೇ ಉಟ್ಕೊಳಕ್ಕಿರ ನಾನು. ಅಲ್ಲಿ ಬೇರೆ ಸೀರೆ ಬೇರೆ ತರುವೆ. ಒಟ್ಟಿಗೆ ಯಾಕೆ 25 ಸೀರೆಗಳು ತಂದೀನಿ, ಯಾರ್ಯಾರಿಗಾಯ್ತವ ಅಲ್ಲಿ ನೋಡೋದ ನಮ್ಮ ಈಗ ಸುಮಾರಾಗಿ ಇರಲಿ.
ಏನಾರ ಮುಂದಿನ ವರ್ಷಕ್ಕೆ ನಮ್ಮ ಹೆಣ್ಣಿನ ಮದುವೆ ಮಾಡಿದ್ರೆ ಆಗ್ಬೇಕಾರೆ ತರಕಾಯ್ತದೆ ಎಲ್ರಿಗೂ ಅನ್ಕೊಂಡತ್ತ. ಇನ್ನೊಂದು ಟ್ರಿಪ್ಪ ಈಗ ಸುಮಾರಾಗಿರೋ 1300 300 ಕೊಟ್ಟು ತಂದೀನಿ ಕನಕ ಎಲ್ಲನೂ. ಒಂದೇ ಡಿಸೈನು, ಕಲರ್ ಮಾತ್ರ ಬದಲಾವಣೆ. ಬಾ ನೀನು, ನಿನ್ಗೆ ಯಾವ್ದು ಒಪ್ತದೆ ಅದನ್ನ ತಗೊಳ್ಳಿವಂತೆ. ಅಯ್ಯೋ ಹೋಗು ಹೋಗು ಮಗ, ಅದು ಯಾಕೆ ಅದು ಬೇರೆ, ನೀನು ಒಳ್ಳೆ ಚೆನ್ನಾಗಾಡ್ತೀಯ ಬಿಡು. ನಿನ್ಗೆ ಯಾವ್ದು ಒಪ್ತದ ಅದು ಕೊಡವ ನೀನು, ಸುಮ್ಮನೆ ನೀನು ಅದು ಇದು ಅನ್ಬೇಡ. ನಿನ್ಗೆ ಯಾವ್ದು ಒಪ್ಪಿಗೆ ಐತದ ಅದು ಕೊಡು. ಮತ್ತೆ ಹಾಕೊಂಡೋಗಿ ಕಂಬ್ಳಿಗೂ ಹಂಗೆ ಕೊಟ್ಬಿಟ್ಟು ಬಂದ್ಬಿಡೋಗು ಅತ್ತಾಗೆ ಹೋಗಿ ಹೋದ್ರೆ. ಅದಕ್ಕೆ ಯಾಕಂದ್ರೆ ಅಂದೀನಿ ನಾನು ಮಾತ್ರ ಅವ್ಳು ಮುಂದಕ್ಕೆ ಬರೋಕಿಲ್ಲ ಕೊಡಕ್ಕೆ ನಾನು ಅವಳಿಗೆ. ಅವಳು ಮಕ್ಕ ನೋಡೋಕು ನನಗೆ ಇಷ್ಟ ಇಲ್ಲ, ನೀನು ಹೋಗೋದಿದ್ರೆ ಹೋಗಿ ಕೊಡು ನೀನು ಬೇಕಾರೆ ಅಂತ ಅಂದರು. ಈಗ ಅವ್ರಿಗೆ ಬೇಡ ಅಂದ್ಬಿಟ್ಟು ನಾನು ಬಿಟ್ಟು ಹಾಕ್ಬಿಡಕ್ಕಂತಕ ಈಗ ಜನಗಳು ಅಂತಾರೆ ನೋಡು, ಅವಳು ಬಡವೆ ಅಂದ್ಬಿಟ್ಟು ಅವಳನ್ನ ಇವರು ಏನೋ ತರ್ನಿವಲ್ಲ, ಅವ್ರ ಅಣ್ಣಿರ್ತಿ ಆಗಿತ್ತಿಲ್ವ, ಹಂಗೆ ಹಿಂಗೆ ಅಂತ ಮಾತುಗಳು ಕತೆಗಳು ಬರ್ತಬೇಕ. ಅದಕ್ಕೆ ನಾನು ಬೇಡ ಬಿಡಿ, ಮತ್ತೆಗೆ ಇನ್ನೇನು ಮಾಡೋಕ್ಕಾಗಿಲ್ಲ, ಹೋಗಿ ಬರ್ದರ್ ಸಿಕ್ಕಿಲ್ಲ ನಾನೇ ಹೋಯ್ತೀನಿ, ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಅಂದಿನಿ ಕನಕ. ಅವ್ರು ಇಲ್ಲ ಬಂಗಾವೇನು ಓಡ್ತೀನಿ ಹೋಗು ನೀವೇ ಅಂದರು. ಅದಕ್ಕೆ ನಾನೇ ಹೋಯ್ತೀನಿ ಬಿಡು ಅಂತ ಅಂದೆ. ಇನ್ನೇನು ಮಾಡೋಣೆ, ಇನ್ನೇನು ಮಾಡೋಣಕ್ಕ, ಸಸಂಕು ಮನೆ ತವನೇ ಅವನ ಜೊತೆ ಕೂಟ್ರಲ್ಲಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಉಂಕನು ಹೋಗು, ಅಷ್ಟು ಮಾಡು. ಬಕ ಬನ್ನಿ ಮನೆಗೆ. ಅಯ್ಯೋ ಪದ್ಮ ಹೋಗು ಮನೆಗೆ ಒಂದ್ಸತಿ, ಏನು ಮಾಡಕ್ಕೆ ಹೋಗು ಪದ್ಮ. ಏ ಬಕ ಬಾ, ಒಂಚೂರು ಜ್ಯೂಸ್ನಾರು ಕುಡ್ಕೊಂಡು ಹೋಗಿರಿ. ಅಯ್ಯೋ ಇಲ್ಲೇ ಮಡಿ ಕೊಡ್ತಕತ್ ಹೋಗವ, ಬೇಡಕನ. ಅಯ್ಯೋ ಬಾ ಮನೆ ತಕೆ, ಇಲ್ಲಕ ಹೋಗವ ಬರ್ತೀನಿ ಇನ್ನೊಂದ್ಸತಿ ಬರೋದ್ನಾಗ ಏನು ಬರೋದು ಹೋಗೋದು ಇದ್ದಿದ್ದೇ ಅಲ್ವಾ. ಹ್ಞೂ ಸರಿ ಅಯ್ಯಸದಕ್ಕ, ಹ್ಞೂ ಬರ್ತೀನಿ ಮತ್ತೆ. ಯಾಕನ್ ಪದ್ಮ ಹೋಗು, ಅದೇನು ನೋಡೋಗು. ದುಡ್ಡು ತಂದು ಕೊಟ್ರಕ್ಕ? ಹ್ಞೂ ಮನೆ ದಿವ್ಸ ತಂದು ಕೊಟ್ರು ಕಣವ, 2 ಲಕ್ಷ ದುಡ್ಡು ತಂದು ಕೊಟ್ಟರು. ಅಯ್ಯೋ ಹೆಂಗೆ ಕಣವ, ನಾನು ಇದೇನು ಒಪ್ಕೊಳ್ಳೋದು ಒಪ್ಕೊಂಡವ್ರೆ, ಏನು ದುಡ್ಡು ಕಾಸನ್ನು ಕೊಡ್ನಿವಲ್ಲ, ಏನಪ್ಪ ಮಾಡೋದು. ಮೊದಲೇ ರತ್ನಾಕನ ಗಂಡ ಒಂಥರ ಅನ್ಕೊಂಡು ಅದು ಬೇರೆ ಹೊಸಿ ಬೇಜಾರಾಗಿತ್ತಿಲ್ಲ ನನಗೆ, ಇವ್ರು ಯಾಕಂಡು ದುಡ್ಡು ಕೊಡ್ದಂಗೆ ಹಿಂಗೆ ಆಡ್ತಾರಲ್ಲ ಅಂತ. ಅಯ್ಯೋ ನನಗೆ ನಿನಗಿಂತ ಹೆಚ್ಚಾಗಿ ಹೊಸಿ ಇದಾಗಿತ್ತಿಲ್ಲ ಕಣ ಎಸದ, ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ. ಅಯ್ಯೋ ಹೆಂಗೋ ಅವ್ರು ಕೊಟ್ಟರು, ಅವ್ರ ಭಾರ ತಪ್ಪಿಸ್ಕೊಂಡ್ರು, ಈಗ ಇರೋದು ನಮ್ಮ ಭಾರ. ನಾವೀಗ ಉಳಿಸ್ಕೊಳ್ಳೋದು ಹೆಚ್ಚಾಗಿರೋದು ಕಣವ, ಏನು ಮಾಡೋದು ಏನು ಅನ್ನಂಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಅವ್ರಿಗೆ ದುಡ್ಡು ಕೊಟ್ಟ ಮೇಲೆ ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ. ಅಯ್ಯೋ ಸರಿ ಸುಮ್ಮನಿರಕ್ಕ, ಅದಕ್ಕೆ ಅದಕ್ಕೆ ಹಂಗೆ ಅನ್ಕೊಂಡು ಕೊಡಿವಂತೆ ಸುಮ್ಮನಿರು, ಏನು ಅವ್ರನ್ನ ಕೇಳಕ್ಕಿಲ್ಲ, ಅವ್ರು ಕೇಳಕ್ಕಿಲ್ಲ ಸುಮ್ಕಿರು. ಅಯ್ಯೋ ಯಸದಿ ಅವ್ರು ಕೇಳಿ ಬಿಡ್ಲಿ, ನಾವು ಕೊಡೋಂಥದ್ದು ನಾವು ಮಾಡೋಂಥದ್ದು ನಾವು ಮಾಡ್ಬೇಕು ತಾನೇ. ಅಯ್ಯೋ ಕೊಡಿವೆ ಸುಮ್ಮನಿರಿ, ಈಗ ಅವ್ರೇನು ಜೀವ ತೆಗಿತಿದಾರ ನಿನ್ನ, ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಬೇಡ ಸುಮ್ಕಿರಕ, ಅವರು ಒಳ್ಳೆ ಜನಗಳು ಕತೆ. ಅಯ್ಯೋ ಹೆಂಗೋ ಸದ್ಯಕ್ಕೆ ಹೆಂಗೋ ಫೋಟೋ ಶೂಟ್ ಮಾಡ್ಸಕ್ಕಿಲ್ಲ ಅನ್ಕೊಂಡೆಲ್ಲ ಇದು ಮಾಡ್ತಿತ್ತಂತಲ್ಲ, ಗೊತ್ತಾಯ್ತಾ? ಇಲ್ಲ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ. ಅಯ್ಯೋ ಅದು ಬೇರೆ ಚಪ್ಪರದಟ್ಟಿಲಿ ಟಿವಿಲಿ ಹಾಕ್ತಾರಲ್ಲವ, ಏನು ಮಾಡೋದು ಯಾವಾಗ ಹೋಗಿದ್ಲು ಏನು ಅಂತವ, ಅದು ಎಷ್ಟು ರಂಪ ಮಾಡೋಣ ಅಂತ ಅದು ಬೇರೆ ಎದ್ರಿಕೆ ಕುಂತದೆ ಕಣೆ ಸದಿ ನಮಗೆ. ಹೊಸಿ ಎದ್ರಕ್ಕಾಗಿಲ್ಲ ಅವತ್ತು, ಹಿಂಗೆ ಫೋಟೋ ಸುಟ್ಟು ಬೇಡ ಏನು ಬೇಡ ಹೋಗೋದು ಬೇಡ ಅಂತ ಅಂದ್ಬಿಟ್ಟೆ. ಇನ್ನು ಬರ್ನಿಲ್ಲ ಅಂದರೆ ಇವ್ರು ಏನಾದ್ರು ತಪ್ಪು ತಿಳ್ಕೊತಾರೆ ನೋಡು, ಮಾತಾಗದೆ ಕತೆ ಆಗದೆ ಹಿಂಗೆ ಫೋಟೋ ಸುಟ್ಟು ಹೋಗ್ನಿವಲ್ಲ ಹಿಂಗೆ ಇವರು ಹಂಗೆ ಹಿಂಗೆ ಅನ್ಕೊಂಡು ಇವ್ರು ಎಷ್ಟು ಬೇಜಾರು ಮಾಡ್ಕೊಂಡರು ಅಂತ ಅದು ಬೇರೆ ಯತ್ನೆ ಆಯ್ತಾ. ಆಗ ಕೆಂಪಕ್ಕಂಗೆ ಫೋನ್ ಮಾಡಿದ್ಕೆ ಕೆಂಪಕ್ಕ ನಂಗೆ ಐಡಿಯಾ ಕೊಟ್ಟಿದ್ದಂಗೆ ರಾವ್ಕೆ ಹೊಲ್ಸಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೊಂಟೋಗು ಅಂದ್ಬಿಟ್ಟು ಆಗ ಮಾಡ್ಸ್ಕೊ ಬಂದೀವಿ. ಈಗ ಫಂಕ್ಷನ್ ದಿವಸವ ಮದುವೆ ದಿವಸವ ಆ ಟಿವಿ ಗಿವಿಲಿ ಹಾಕ್ದಾಗ ಯಾವಾಗ ಹೋಗಿದ್ಲು ಬಿಟ್ಟಿದ್ದು ಅಂತ ಅಲ್ಲೇ ರಂಪ ತೆಗ್ದನು ಅಂತ ಅದು ಬರೀ ಯತ್ನೆ ಆಗದೆ. ಅಯ್ಯೋ ಬಿಡಕ, ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ, ಅದೇನು ಕಂಪ್ಯೂಟ್ರಲ್ಲಿ ಕುಣ್ಸೋರೆ ಅಂತ ಸುಮ್ಮನೆ ಏನಾದ್ರು ಹೇಳಿವಂತೆ, ಅವ್ರಿಗೆ ಏನು ಗೊತ್ತದದು. ಕಂಪ್ಯೂಟ್ರಲ್ಲಿ ಈಗ ಬರೀ ಫೋಟೋ ಕೊಟ್ರೆ ಸಾಕಂತೆ ಹಿಂಗೆ ಮಾಡವ್ರೆ ನಾ ಫೋಟೋ ಇಸ್ಕೊಂಡು ಅಂತ ಏನೇನಾದ್ರು ಹೇಳುವೆ ಸುಮ್ಕಿರು. ನಾನೇ ಹೋಗಿ ಹೋಗಿದೆ ಅಂತ ಬಾಯ್ ಕಟ್ಟಿದ್ರಾಯ್ತು. ಅಷ್ಟಕ್ಕೆ ಮದುವೆ ಆಯ್ತದೆ, ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಅಣ್ಣ ಯಾಕೆ ಹಂಗೆ ಆಡೋದು? ಇವತ್ತಿನ ಕಲಿಂಗಾಲದಲ್ಲಿ ಹೆಂಗಿರ್ತಾರೆ ಲಕ್ಷಣ ಹಂಗಿದಿರ್ತಾನೆ ಸರಿಯಾಗೋದು. ಹಂಗೆ ಆಡಿದ್ರೆ ಅದದ. ಅಯ್ಯೋ ಎಸದಿ, ಸುಮ್ಮನೆ ಹೇಳೋದಲ್ಲ, ನನಗಂತೂ ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಕಣವ ಅನ್ಕೊಟ್ಟು ಆಡೋಕ್ಕೆ. ನನ್ನ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾನೆ ಗೊತ್ತಾ? ಎಲ್ಲಾರೇ ನಾನು ಹೊಟ್ಟೆ ಉರಿ ಮಾಡಬೇಕು ಅವೆಣ್ಣ ಮದುವೆ ಮಾಡೋದಕ್ಕೆ. ನನ್ನ ಸಾವಂತಿ ಮಗಳಿಗೆ ಹಿಂಗೆ ಖರ್ಚು ಮಾಡ್ತಾರಲ್ಲ ಅಂದ್ಬಿಟ್ಟು ಇವನೇ ಹೊಟ್ಟೆ ಉರಿ ಕಣ್ ಮಗ, ದುಡ್ಡ ಖರ್ಚು ಮಾಡೋಕ್ಕೆ ಒಪ್ಪಕ್ಕಿಲ್ಲ. ಅದೇ ಯಾಕೆ ಹಂಗೆ ಆಡ್ಬೇಕು ಪಾಪ, ತಬ್ಲು ಮಗ ಬೆಣ್ಣ ಅಲ್ವಕ್ಕ? ಎಲ್ಲಾರೇ ಅಚ್ಚುಕಟ್ಟಾಗಿ ಮಾಡ್ಕಳ್ಸೋದು ನನ್ನ ಮಗಳ ಅನ್ನೋದು ಅಣ್ಣಲ್ಲಿ ಇರ್ಬೇಕು ದಿಗ್ಲು. ಯಾವ ದಿಗ್ಲು ಇಲ್ಲ, ಎಂಥದ್ದು ಇಲ್ಲ, ಏನೋ ಕಾಣೆ ಕಣವ. ಅಯ್ಯೋ ಅದೇನಂತ ಅದು ಯಾಕಂಗೆ ಆಡೋಣ ಬೆಣ್ಕಂಡ್ರೆ ಒಂಚೂರು ಇಷ್ಟಪಡೋಕಿಲ್ಲ ಪಾಪ. ಏನು ಬಾಯಿ ಬಂದ ಮಾತಾಡ್ತಾನೆ ಕಣ. ಹೆಂಗೋ ಪಾಪ ಬೆಣ್ಣ ಅಚ್ಚುಕಟ್ಟಾಗಿ ಮದುವೆ ಆದ್ಮೇಲೆ ಪದ್ಮನ ಚೆನ್ನಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು. ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ ಕನಕ. ನೀನು ಏನಾರು ಅನ್ಕೋ, ನೋಡ್ಕೊ, ನೀನು ಏನಂತ ಏನಂದ್ಲು ಅನ್ಕೋ, ಹೆಂಗೆ ನೋಡ್ಕೊತಾಳೆ ಅಂತ ಅವಳು ಅದೃಷ್ಟವೇ ಬದಲಾಯ್ತು ಅನ್ಕಕ. ಒಬ್ಬನೇ ಮಗ ಅಚ್ಚುಕಟ್ಟಾಗ ಅದೇ ಸುಮ್ಕಿರು, ಒಳ್ಳೆ ಬುದ್ಧಿ ಕಲ್ತಾರೆ ಕತೆ ಎಲ್ಲವ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಯ್ಯೋ ಏನೋ ಒಂದು ಒಳ್ಳೇದೊಂದು ಆಗ್ಲಿ ಕಣವ, ನಾನು ಅದನ್ನೇ ಕೇಳ್ಕೊಳ್ಳೋದು ದೇವ್ರ ಹತ್ರವೇ. ಪಾಪ ನನ್ನ ಮಗಳು ಕಷ್ಟಪಟ್ಟದೆ ಹೆಣ್ಣು ಹೊಟ್ಟೆ ಉರಿತದ ನನಗೆ. ಹೆಂಗೋ ಬುಡಕ ರತ್ನಕ, ನಾವು ಅದನ್ನೇ ಮಾತಾಡ್ಕೊತಿದ್ದು. ಅದಕ್ಕೆ ನಾನು ಅವತ್ತು ಸಾವಂತಿ ಮಗಳಾದ್ರೂ ಇಷ್ಟೊಂದು ಓಡಾಡ್ಕೊಂಡು ಮಾಡ್ತಾವಳಲ್ಲ, ಬೇರೆದಾಗಿದ್ರೆ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸೋರ ಬೆಣ್ಣ ಅದು ಚೆನ್ನಾಗಿ ನೋಡ್ಕೊತಾವಳಲ್ಲ ರತ್ನ ಅನ್ಕೊಂಡು ಅದಕ್ಕೆ ಹುಸಿ ಹೋಗ್ತಿತ್ತಿಲ್ಲ. ಅಯ್ಯೋ ಯಾಕವ, ಯಾಕೆ ನನ್ನ ಗಂಡ ಹುಟ್ಟಿರೋಳಲ್ವಾ, ನಾನೇ ಇರ್ಬೇಕಾ? ಅಯ್ಯೋ, ಪಾಪ ನನಗಂತೂ ಹೆಣ್ಣು ನಾನು ಯಾವಾಗಲೂ ಅಷ್ಟೇ ಕಣವ. ಅವ್ರ ಅಪ್ಪನ ಕುಟ್ಬೇಕಾದ್ರೆ ಅದು ಕೋಪ ಮಾಡ್ಕೊಳ್ಳೋದು, ನಾನು ಕೊಟ್ಟು ಒಂದು ದಿವಸ ಕೋಪ ಮಾಡ್ಕೊಂಡಿಲ್ಲ. ಅವ್ರ ಅಪ್ಪನ ಕುಟ್ಟು ಯಾಕೆ ಕೋಪ ಮಾಡ್ಕೊತಾಳೆ ಅಂದ್ರೆ ಹಿಂಗೆ ಆಡ್ತಾನಲ್ಲ ಅದಕ್ಕೆ. ಅದು ಬಿಟ್ರೆ ಮಾತ್ರ ದೇವ್ರು ಅಂತದ್ದು ಕಣವ ಮಾತ್ರ ಹೆಣ್ಣು. ಹಂಗೆ ಅವ್ಳು ಚೆನ್ನಾಗಿದ್ರು ಸಾಕು ನಮ್ಗೆ ಅಷ್ಟೇ ಕಣ್ಣು ಹೆಸದಿ ನಮಗೆ. ಅಯ್ಯೋ ಅಕ್ಕ ನೋಡ್ಕೊ, ನಾನು ಏನಂದೇನು ನಿಮ್ಮ ಮೀ ಕೆತ್ಕತ್ತಾನ ಸುಮ್ಕಿರೋನು ಒಳ್ಳೆ ಹುಡುಗ ಕತೆ. ನಮಗೆ ಮಾಡ್ಲಿ ಅನ್ನಕ್ಕಿಲ್ಲ ಕಣೆ ಹೆಸದಿ ನಾನು. ಹೆಂಗಾರೆ ಅಲ್ಲಿ ಅವ್ರು ಅಚ್ಚುಕಟ್ಟಾಗಿರ್ಲಿ ಅನ್ನೋದೇ ನಾನು ಆಸೆ ಮಾಡೋದು. ಚೆನ್ನಾಗಿರ್ತಾರೆ ಸುಮ್ಮನೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಕುತ್ಕೊ ಒಂಚೂರ, ಮಜ್ಜಿಗೆನಾರು ಮಾಡ್ಕೊ ಬರ್ತೀನಿ. ಅಯ್ಯೋ ಬೈ, ಯಾವುದು ಬೇಡ. ಏ ಕುತ್ಕಕ್ಕ ಕುತ್ಕೋ, ಹಂಗೆ ಓದಿಯಾ ಕುತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.